Hi ಅದಕ್ಕೆ, what are you doing today?
Mandya ಆದ್ರೇನು, ಬೆಂಗಳೂರು ಆದ್ರೇನು, ಅಮೇರಿಕಾ ಆದ್ರೇನು, ನಾಳೆ ಸಂಕ್ರಾಂತಿ ಹಬ್ಬ, ಸಕ್ಕರೆ ಮಿಸ್ ಮಾಡೋಕ್ಕಾಗತ್ತಾ? ಸೊ I making ಸಕ್ಕರೆ ಅಚ್ಚು ಫಾರ್ ಸಂಕ್ರಾಂತಿ.
ಸೂಪರ್. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತಾರೆ.
ಹಾಂ ಹಾಂ.
ಸಕ್ಕರೆ ಅಚ್ಚು ತಿಂದು ಏನು ಮಾತಾಡಬೇಕು ಅದಕ್ಕೆ?
ಸ್ವೀಟ್ ಸ್ವೀಟಾಗಿ ಮಾತಾಡಿ ಅಂತ. ಎಳ್ಳು ಬೆಲ್ಲನೂ ರೆಡಿ ಆಗ್ತಾ ಇದೆ ನಾಳೆಗೆ. ನಾಳೆ ಪೂಜೆ ಮಾಡಿ ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಒಳ್ಳೆ ಮಾತಾಡಿ.
ಸೊ ಬೊಂಬಾಟ್ ಭೋಜನ US edition. ಸಕ್ಕರೆ ಅಚ್ಚಿಗೆ ಏನೇನು ಹಾಕಬೇಕು ರೆಸಿಪಿ?
ಸಕ್ಕರೆ ಅಚ್ಚಿಗೆ ಸಕ್ಕರೆ ಒಂದಿದ್ರೆ ಸಾಕು ನೋಡು.
ನೀರು ಬೇಡವಾ ಹಾಗಾದರೆ?
ಸ್ವಲ್ಪ ನೀರು, ಸ್ವಲ್ಪ ಸಕ್ಕರೆ ಕಲಿಸ್ತಾ ಇದ್ರೆ ಅಲ್ಲೇ ಅಚ್ಚಾಗಿ ಹೋಗ್ಬೇಕು. ಬಾಯಲ್ಲಿ ಕರ್ಗೊಂತ ಸಕ್ಕರೆ ಅಚ್ಚು ಇನ್ನೊಂದು 2 ನಿಮಿಷದಲ್ಲಿ ರೆಡಿ. ಮಂಡ್ಯದಲ್ಲಿ ಸಿಗುವಂಥ ಸಕ್ಕರೆ ಅಚ್ಚುಗಳು ನನ್ನ ಹತ್ರ ಇಲ್ಲ, ಆದರೆ ನನ್ನ ಮಗಳದು ಬೇಕಿಂಗ್ ಶೀಟ್ಸ್ಗಳಿದೆ. ಸೊ ಅದರಲ್ಲಿ ಫ್ಲವರ್ ಫ್ಲವರ್ ಅಚ್ಚು ಮಾಡೋ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನಾಳೆ ನೋಡಿ.
ಅದೇನೇ ಮೋಲ್ಡ್. ಸೂಪರ್. ಇವಾಗ ಒಂದ್ಸಲ.
ಹಿಂಗೆ ನಾವು
One day later.
ನೆನ್ನೆ ಸಕ್ಕರೆ ಅಚ್ಚು ಮಾಡೋದಕ್ಕೆ ಟ್ರೈ ಮಾಡಿ ಅಚ್ಚಿನಲ್ಲಿ ಎಲ್ಲ ಹಾಕಿಟ್ಟಿದ್ದು. ಇವತ್ತು ತೆಗಿಯಕ್ಕೆ ಟ್ರೈ ಮಾಡೋಣ, ಹೆಂಗೆ ಶೇಪ್ ಬರುತ್ತೆ ಅಂತ ನೋಡೋಣ ಹಬ್ಬಕ್ಕೆ. ಓ, not bad. ತುಂಬ ಡೆಲಿಕೇಟ್ ಆಗಿದೆ, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬೇಕು. ಎಷ್ಟು ಬೆಳ್ಳಗೆ ಬಂದಿದೆ ನೋಡಿ.
ಸಂದಳ್ಳೆ ಸಂದಳ್ಳೆ ಸಂಕ್ರಾಂತಿ ಸಂದಳ್ಳೆ, ಅಂಗರಂಗ ವೈಭವಂಗ ಸಂಕ್ರಾಂತಿ ಸಂದಳ್ಳೆ, ಸಂದಳ್ಳೆ ಸಂದಳ್ಳೆ ಸಂಕ್ರಾಂತಿ ಸಂದಳ್ಳೆ, ಅಂಗರಂಗ ವೈಭವಂಗ ಸಂಕ್ರಾಂತಿ ಸಂದಳ್ಳೆ.
ಟಡಾ ಟಡಾ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು. ಸಂಕ್ರಾಂತಿ ಬಂತು.